ನನ್ನ ಮೇಲೆ ಸುಳ್ಳು ಆರೋಪ ಯಾರು ಮಾಡ್ತಾರೆ ಅವ್ರು ಅನುಭವಿಸ್ತಾರೆ.
ಸರ್ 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 ಎಲ್ಲರೂ ಭಗವಂತ ನಾನು ಹೇಳ್ತಾ ಇದ್ದೀನಿ ನೋಡಿ, ನಾನು ಹೇಳೋದು ಎಲ್ಲರೂ ಅನುಭವಿಸ್ತಾರೆ ಸರ್, ಎಲ್ಲರೂ ಅನುಭವಿಸ್ತಾರೆ.
ಕರ್ಮ ಬಿಡಲ್ಲ, ಅನುಭವಿಸ್ಲೇಬೇಕು ಯಾರಾದ್ರೂ ಕೂಡ. ನಾನಾದ್ರೂ ಅನುಭವಿಸ್ಬೇಕು, ನೀವಾದ್ರೂ ಅನುಭವಿಸ್ಬೇಕು.
ತಪ್ಪು ಮಾಡಿದವರು
ಅದು ಕಾಲನೇ ಉತ್ತರ ಹೇಳುತ್ತೆ.
ಬಡವರು ರಕ್ತ ಏನಂತ ಬಡವರು ತೊಂದರೆ ಉಸಿರಾಡ್ಕೊಂಡವ್ರು ಯಾರು ಉದ್ಧಾರ ಆಗಿಲ್ಲ, ಎಲ್ಲ ಅನುಭವಿಸ್ತಾರೆ.
ಸರ್, ಅದು ಎಲ್ಲರಿಗೂ ಅನ್ವಯ ಆಗುತ್ತೆ, ಎಲ್ಲರಿಗೂ.
ಅರ್ಥ ಆಯ್ತಾ? ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು.
ಹಾ
ಕೌನ್ಸಿಲ್ ಅಂದ್ರೆ ಸರ್ ದೇವಸ್ಥಾನ ಇದ್ದಂಗೆ ಇದು, ಅರ್ಥ ಆಯ್ತಾ?
ಸರ್, ನೀವು ಸಹ ಅಧಿಕಾರಿಗಳಿಗೆ ಸ್ವಲ್ಪ ಗೌರವ ಕೊಡಿ, ಯಾರನ್ನೇ ಆಗ್ಲಿ.
ತಂದೆ ತಾಯಿ ಇದ್ದಂಗೆ ಎಲ್ಲರಿಗೂ ಗೌರವ ಕೊಡ್ತೀನಿ ಸರ್, ಎಲ್ಲ ನಮ್ಮ ಅಣ್ಣ ತಮ್ಮಂದ್ರೆ ಗೌರವ ಕೊಡ್ತೀನಿ, ಅರ್ಥ ಆಯ್ತಾ? ಇಲ್ಲಿ ಜನಗಳಿಗೆ ರಕ್ತ ಹೀರ್ತಾ ಇದ್ರೆ ಪಾಪ ಬಂದವರಿಗೆ ಜನಗಳಿಗೆ ಕೆಲವರು ಅಧಿಕಾರಿಗಳು ಕೈ ಸಿಕ್ತಂಗೆ ಹಾ ಹಾ ಬರಬಾರ್ದು.
ಯಾರು ಇರ್ತಾ ಇರೋದು? ಯಾರು ಇರ್ತಾ ಇರೋದು? ಯಾರು? ಈಗ ಮಧ್ಯವರ್ತಿಗಳು ಅಂತ ನೀವೇ ಹೇಳ್ತೀರಿ, ನಾನೇ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಯಾರು ಬರಬಾರ್ದು ಅಂತ ಹೇಳ್ಬಿಟ್ಟು.
ನಿಮ್ ಜೊತೆಲಿ ಹಾಕೊಂಡಿರ್ತೀರ ಮಧ್ಯವರ್ತಿಗಳನ್ನ, ಯಾರು ಹೇಳ್ಬೇಕಾ ನಾವೆಲ್ಲ ಹೆಸರು?
ಯಾರು ಯಾರು ಹೇಳಿ ಹೇಳಿ. ಏ ವೇಣು, ಏ ಬನ್ರಿ, ಬನ್ರಿ ಬನ್ರಿ ಬನ್ರಿ.
ದೂರ್ ಕೊಟ್ಟೈತಲ್ಲ, ದೂರ್ ಕೊಟ್ಟೈತಲ್ಲ, ದೂರ್ ಕೊಟ್ಟೈತಲ್ಲ. ನೀವೆಲ್ಲ ಯಾವ ಹೋಟ್ಲಲ್ಲಿ ಕೂತ್ಕೊಂಡೆ ಸರ್, ಅವೆಲ್ಲ ಬೇಡ ದಯವಿಟ್ಟು ಸರ್.
ಯಾರಂತ ಹೇಳಿ, ಯಾರು ಹೇಳಿ ಸರ್. ಆರೋಪ ಮಾಡಬಾರ್ದು, ನೀವು ಸ್ಪಷ್ಟೀಕರಣ ಕೊಡಿ.
ನೋಡಿ ಸರ್, ಸ್ಪಷ್ಟೀಕರಣ ಕೊಡ್ತೀನಿ, ಗೊತ್ತಾಯ್ತಾ
ವೇಣು, 3 ಗಂಟೆಯಿಂದ 5:30ವರೆಗೂ ನಿಮ್ಗೆಲ್ಲ ಯಾರು ಬಂದು ಖಾತೆ ಮಾಡಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ? ಯಾರು ಹೇಳ್ತಾರೆ?
ಸರ್?
ಯಾರು ಹೇಳ್ತಾರೆ ಹೇಳಿ ದಯವಿಟ್ಟು.
ನಮ್ಗೆ
ಯಾರು ಹೇಳ್ತಾರೆ?
ಸರ್ ಈಗ ನಾವು ಸದಸ್ಯರುಗಳು ನಮ್ ರೈಟ್ಸ್ ಇದೆ, ಶಿಫಾರಸ್ ಮಾಡ್ತೀವಿ.
ಹೇಳಿ ಹೇಳಪ್ಪ. ಏ ಮಾತಾಡಿ, ಬಾಯ್ ಬಿಡ್ರಿ.
ಈಗ
ಸಾಕಿಲ್ಲ. ಯಾರು ಯಾರು?
ಸರ್, ಇಲ್ಲ 3 ಗಂಟೆ ಇರಿ ಸರ್.
ಏ ನೋಡಪ್ಪ, ಪಬ್ಲಿಕ್ ಬರ್ತಾರೆ, ಅವ್ರ ಪರವಾಗಿ ನಾವು ಬರ್ತೀರಪ್ಪ, ಅರ್ಥ ಆಯ್ತಾ?
ಸರ್, 3 ಗಂಟೆಗೆ ಹೇಳೋದ್ ಸರ್. ಸರ್, ಇಲ್ಲಿ 3 ಗಂಟೆಯಿಂದ 5 ಗಂಟೆವರೆಗೂ ಪಬ್ಲಿಕ್ ಬರ್ತಾನೆ ಇರ್ತಾರೆ ಸರ್.
3ರಿಂದ 5:30ವರೆಗೂ ನಾವು ಸದಾ ಸಿದ್ಧ
ಇರಿ ಸರ್, 3ರಿಂದ 5ವರೆಗೂ ನಾವು ಇರ್ತೀವಿ ಸರ್. ಎಲ್ಲೋ ಯಾವ್ದೋ ವಾರ್ಡ್ ಸಂಬಂಧಪಟ್ಟಿರೋರು ಇರ್ಬೋದು, ಮುಖಪರಿಚಯ ಇದ್ದಾಗ ಹಣ ಬಾಣ ಏನೋ ನೋಡೋಣ ಅಂತಾರ ಸರ್.
ಸರ್.
ಹೇಳಿ ಎತ್ಕೊಂಡ್ ಬರ್ತೀವಿ ಸರ್.
1, 2ಕ್ಕೆ ಬರ್ತಾರೆ. ಖಾತೆಗಳಿಗೆ ಸದಸ್ಯರು ಎಲ್ಲಾದ್ರಲ್ಲಿ ಇನ್ವಾಲ್ವ್ ಆಗ್ಬೇಕು ಅಂತ ಏನಿಲ್ಲ ಅಲ್ಲಿ.
ಹೇಳೋವರೆಗೂ ಕೇಳಿ ಸರ್. ಸದಸ್ಯರು ಎಲ್ಲಾದ್ರಲ್ಲಿ ಇನ್ನೋರು ಇಲ್ಲ.
ನೀವು ಹೋಟ್ಲಲ್ಲಿ ಕೂತ್ಕೊಂಡು ಡೀಲಿಂಗ್ ಮಾಡ್ಕೊಳ್ಳೋದನ್ನ ಮಾತ್ರ ಇರ್ಬೋದು, ಅರ್ಥ ಆಯ್ತಾ?
ಬಂದು ಪಬ್ಲಿಕ್ ಕೇಳಿದಾಗ ಸರ್, ಪಬ್ಲಿಕ್ ಬಂದು ಕೇಳಿದಾಗ ಆಗಲ್ಲ, ಓಪನ್ ಆಗಲ್ಲ ಸರ್.
ಹೋಟೆಲಲ್ಲಿ ಕೂತ್ಕೊಂಡು ಬ್ರೋಕರ್ಗಳು ಕೂರಿಸ್ಕೊಂಡು ಖಾತೆಗಳು ಮಾಡೋರು ಮಾತ್ರ ಏನಿಲ್ಲ, ನಾವು ರೆಕಮೆಂಡ್ ಮಾಡ್ಕೊಡ್ತೀವಿ, ಮಾಡ್ತೀವಿ ಸರ್.
ಸರ್, ರಿಪೋರ್ಟ್ ಮಾಡಿ, ನಿಮ್ ಕೈಲಿ ಅಸ್ತ್ರ ಇದೆ, ರಿಪೋರ್ಟ್ ಮಾಡಿ.
ನಮ್ಮ ಮೇಲೆ ಯಾಕೆ ಸರ್ ಆರೋಪ ಮಾಡ್ತೀರಿ ನೀವು?
ಅನುಭವಿಸ್ತೀನಿ. ನಿಮ್ ಮೇಲೆ ಮಾಡಿಲ್ಲ, ನಿಮ್ ಮೇಲೆ ಮಾಡಿಲ್ಲ ನಾನು ಸರ್.
ಸದಸ್ಯರು ಖಾತೆ ವಿಚಾರದಲ್ಲಿ ಶಿಫಾರಸ್ ಮಾಡ್ತಾರೆ ಸರ್.
ನೋಡಿ, ಮತ್ತೆ ನೀವು ಅದೇ ಹೇಳ್ತೀರಿ.
ಸದಸ್ಯರು ನಮ್ಮ ಮೇಲೆ ಸದಸ್ಯರ ಖಾತೆ ವಿಚಾರದಲ್ಲಿ ಶಿಫಾರಸ್ ಮಾಡ್ಬೋದು, ಇಲ್ಲ ಅಂತ ಹೇಳ್ತಾ ಇದ್ದೀರಾ ನೀವು.
ಸದಸ್ಯರಿಗೆ ನಾನು ಹೇಳ್ತಾರೆ, ಖಂಡಿತ ಮಾಡಿ ಸರ್. ಮಧ್ಯವರ್ತಿಗಳು ಯಾರು ಬರ್ತಾ ಇದಾರೆ ನಾನು ಕೇಳ್ತಾ ಇರೋದು. ಯಾರು ಇಲ್ವಲ್ಲ, ಜೊತೆಲಿ ಹಾಕೊಳ್ತೀವಲ್ಲ, ಯಾರು ಇರ್ತಾರೆ?
ಯಾರು ಬರ್ತಾ ಇದ್ದಾರೆ? ಜಗಜ್ಜಾಹಿರ ನೋಡ್ತಾ ಇದ್ದಾರಲ್ಲ. ಸಿಸಿ ಕ್ಯಾಮ್ರಾ ಹಾಕ್ಸಿ, ಆಫೀಸಲ್ಲಿ ಸಿಸಿ ಕ್ಯಾಮ್ರಾ ಹಾಕಿಲ್ಲ, ಸಿಸಿ ಕ್ಯಾಮ್ರಾ ಕಿತ್ತಾಕಿದ್ದೀರಿ ಆಫೀಸಲ್ಲಿ.
ಏ ಸಿಸಿ ಕ್ಯಾಮ್ರಾ ಹಾಕ್ಸ್ಕೊಳ್ಳಿ.
ಹಾಕ್ಸಿ ಸಿಸಿ ಕ್ಯಾಮ್ರಾ ಕಿತ್ತಾಕ್ಬಿಟ್ಟು ಎಲ್ಲ ಯಾರು ಬರ್ತಾರೆ ಯಾರು ಹೋಗ್ತಾರೆ ಅದನ್ನ ನಾವೇ ಸಿಸಿ ಕ್ಯಾಮ್ರಾ ಎಷ್ಟು ಸತಿ ಹೇಳಿದ್ರೆ ಸಿಸಿ ಕ್ಯಾಮ್ರಾ ಹಾಕ್ಸಿ ಅಂತ ಗೊತ್ತಾಗುತ್ತೆ.
ಏ ಬಾಯಿ ಬಿಡಕ್.
ಸಿಸಿ ಕ್ಯಾಮ್ರಾ ಯಾರ್ಯಾರು ಬರ್ತಾರೆ.